ಬೇಗ ಹೇಳು. ಪ್ರಾತಃ ಕಾಲದಲ್ಲಿ ಯಾರು ಹೇಳ್ತಾರೋ ಅವರಿಗೆ ಭಗವಂತನ ಅನುಗ್ರಹ ಆಗ್ತಕ್ಕಂಥ. ಉತ್ತಮಾ ತಾರಕೋಪೇತಾ ಮಧ್ಯಮಾ ಲುಪ್ತ ತಾರಕ ಅಧಮಾ ಸೂರ್ಯ ಸಹಿತ ಅಂತ ಹೇಳ್ತದೆ. ಉತ್ತಮನಾಗಿರ್ತಕ್ಕಂಥವನ್ ಏನ್ ಮಾಡ್ತಾನೆ ಅವನು? ತಾರಕ ಅಂದ್ರೆ ಏನು? ನಕ್ಷತ್ರಗಳು ಇನ್ನೂ ಪಶ್ಚಿಮದಲ್ಲಿ ಕಾಣ್ತಾ ಇರುವಾಗ, ಪೂರ್ವದಲ್ಲಿ ಸೂರ್ಯೋದಯ ಇನ್ನೂ ಚುಮು ಚುಮು ಅಂತ ಇರ್ತದೆ. ಅವಾಗ ಇಲ್ಲಿ ಅವಾಗ ಇನ್ನೂ ಹೇಳ್ಬೇಕು 5:30ಗೆ, 5 ಗಂಟೆಗೆ, 5 ಗಂಟೆಗೆ ಹೇಳೋದನ್ನೇ ನಮ್ಮಲ್ಲಿ ಏನ್ ಹೇಳಿದಾರೆ ಅಂದ್ರೆ ಇನ್ನು 4 ಗಂಟೆಗೆ ಹೇಳ್ಬೇಕಂತಕ್ಕಂಥದ್ದೇ ಶಾಸ್ತ್ರದ ಮಾತು. ಅರ್ಥ ಆಯ್ತಾ? 4 ಗಂಟೆಗೆ ಹೇಳಿ ಅಂದ್ರೆ, ಇವತ್ತು 4 ಗಂಟೆಗೆ ಹೇಳಿ ಅಂದ್ರೆ ಮತ್ತೆ ತಲೆ ಸರಿ ಇಲ್ಲ ಪುರೋಹಿತರಿಗೆ ಅಂತ ನಮ್ಗೆ ಬೈತಾರೆ.
5 ಗಂಟೆ ಕೇಳ್ತಿದ್ದೆ, ಮೊದಲು ಪೇಪರ್ ಹಾಕಕ್ಕೆ 5:30ಗೆ ಹೋಗ್ತಿದ್ದೆ.
ಅಲ್ಲ, ಪರವಾಗಿಲ್ಲ. ಈಗ ಅಷ್ಟೊತ್ತಿಗೆ ಹೇಳೋದ್ರಿಂದ ವಾತಾವರಣದ ಪರಿಶುದ್ಧತೆ ಕೂಡ ಏನಾಗ್ತದೆ, ನಮ್ಮ ದೇಹಕ್ಕೆ ಅನುಕೂಲ. ಅರ್ಥ ಆಯ್ತಾ? ಅದರಿಂದ ಅವಾಗಿದ್ದು ಬೇಗ ಏನ್ ನೀನು ಕೆಲವೊಂದು ಶೌಚ ವಿಧಿಗಳನ್ನ ಅನುಸರಿಸಬೇಕು, ಅದನ್ನೆಲ್ಲವನ್ನು ಮುಗಿಸ್ಕೊಂಡು ಪುನಃ ನೀನು ಯೋಗಾಸನ ಅದು ಇದು ಏನೋ ಇರ್ಬೋದು, ಅದನ್ನೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಜಪಕ್ಕೆ ಕುಳಿತುಕೊಂಡಿ ಅಂತ ಹೇಳಿದ್ರೆ ಅವಾಗ ಸಿಗ್ತಕ್ಕಂತಹದ್ದು ಶಕ್ತಿ ಉಂಟಲ್ಲ, ಅದು ಭಗವಂತನ ಶಕ್ತಿ, ಬೇರೆ ಸಮಯದಲ್ಲಿ ಸಿಗೋದಿಲ್ಲ. ಅದಕ್ಕೆ ಅದಕ್ಕೊಂದು ಸಮಯ, ಸೀಮಿತ ಸಮಯ ಅಂತ ಮಾಡಿದ್ದಾರೆ. 9 ಗಂಟೆಗೆ, 9:30ಗೆ ಶಾಲೆ ಯಾಕೆ ಶುರು? ಅವಾಗಲೇ ಮಾಡ್ಬೇಕಾಗಿರ್ತಕ್ಕಂಥದ್ದು ಅದು. ಅದೇನು ರಾತ್ರಿ 12 ಗಂಟೆಗೆ ಶಾಲೆ ಶುರು ಉಂಟು, ಬರ್ತೀರ ಎಲ್ಲ ಮಕ್ಕಳು ಅಂತ ಹೇಳಿ ಯಾರು ಹೋಗ್ತಾರ? ಹಾಗೆ ಉತ್ತಮಾ ತಾರಕೋಪೇತ ಮಧ್ಯಮ ಲುಪ್ತ ತಾರಕ. ಮಧ್ಯಮನಾಗಿರ್ತಕ್ಕಂಥ ಏನ್ ಮಾಡ್ತಾನೆ? ನಕ್ಷತ್ರಗಳು ಹೋದ್ಮೇಲೆ ಎದ್ದೇಳ್ತಾನಂತ ಅವನು. ಅಧಮ ಸೂರ್ಯ ಸಹಿತ, ಇನ್ನು ಸೂರ್ಯ ಬಂದ್ಬಿಟ್ಟು ಅವನಿಗೆ ಹೊಡೆದ್ಬಿಟ್ಟು ಸೂರ್ಯನ ಕಿರಣಗಳು ಬಿದ್ದು ಎದ್ದೇಳೋ ಬಡ್ಡಿ ಮಗನೇ ನಾನು ಬಂದಿದ್ದೀನಿ ಅಂತಂತ ಅವ ಹೇಳ್ಬೇಕಾ?
7 ಗಂಟೆ ಟೈಮ್ ಇದ್ದಾಗ.
ಅವ ಎದ್ದಂದ್ರೆ ಅವನಂತ ಅಧಮ ಪ್ರಪಂಚದಲ್ಲಿ ಯಾವನೂ ಇಲ್ಲ ಅಂತ ಅರ್ಥ. ಅರ್ಥ ಆಯ್ತಾ? ಇದನ್ನು ಸಂಕ್ಷಿಪ್ತ ಇಷ್ಟು ಮುಗಿಸ್ಕೊಂತ ಹೋಗ್ಬೇಕು. ಸಾಧ್ಯ ಆದರೆ ನಾನು ಎಷ್ಟು ಬೇಕೋ ನಿಮ್ಗೆ ಅಷ್ಟು ಇದನ್ನ ಪ್ರಿಂಟ್ ಅನ್ನು ಕಳಿಸ್ತೇನೆ. ಅದು ನಿತ್ಯ ಸಂಧ್ಯಾ ವಂದನೆ ಮಾತ್ರ ತಪ್ಪಿಸೋ ಹಂಗಿಲ್ಲ. ಸಂಧ್ಯಾ ವಂದನೆಯನ್ನು ಬಿಟ್ರೆ ಮುಗಿತು. ನಾನು ಹೇಳಿದ್ನ ಎಷ್ಟೋ ತನಕ, ಮತ್ತೆ ಜಾಸ್ತಿ ಹೇಳುವಂತ ಅವಶ್ಯಕತೆ ಇಲ್ಲ. ಇಷ್ಟು ಮಾಡ್ಬೇಕು. ಸರಿ, ಆಯ್ತು.
ನಮಸ್ಕಾರ.